ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2026-27ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, 1ನೇ ತರಗತಿಯಿಂದ 9ನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ನೀಡಲಾಗುವುದು. ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಒಮ್ಮೆ ಭೇಟಿ ಕೊಡಿ, ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567 ಮತ್ತು 9164976866 ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸುವುದು. ಬುರುಡುಗುಂಟೆ ವಿವಾದಿತ ಸರ್ಕಾರಿ ಜಮೀನು ಸರ್ವೆ ಮಾಡಿದ ಜಿಲ್ಲಾ ಸರ್ವೆ ಅಧಿಕಾರಿಗಳ ತಂಡ. ಚೇಳೂರು ತಾಲೂಕಿನ ಬುರುಡುಗುಂಟೆ ಗ್ರಾಮದ ಸರ್ಕಾರಿ ಜಮೀನು ಮತ್ತು ಕೆರೆ ಜಾಗವನ್ನು ಒತ್ತುವರಿ ಮಾಡಲು ಚೇಳೂರು ತಹಶೀಲ್ದಾರ್ ಮತ್ತು ಕಂದಾಯ ಅಧಿಕಾರಿಗಳು ಶಾಮೀಲಾಗಿ ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ ಎಂದು ಬುರುಡುಗುಂಟೆ ಗ್ರಾಮದ ವೆಂಕಟರಮಣಪ್ಪ ಎಂಬುವರು ನೀಡಿದ ದೂರಿನ ಮೇಲೆ ಇಂದು ಜಿಲ್ಲಾ ಸರ್ವೆ ಅಧಿಕಾರಿಗಳ ತಂಡ ಗ್ರಾಮದಲ್ಲಿ ಸರ್ವೆ ಕಾರ್ಯ ನಡೆಸಿದರು. ಬುರುಡುಗುಂಟೆ ಗ್ರಾಮದ ವೆಂಕಟರಮಣಪ್ಪ ಎಂಬುವರು ಚಿಂತಾಮಣಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳಿಗೆ ಲಿಖಿತ ದೂರು ಸಲ್ಲಿಸಿ, ಚೇಳೂರು ತಾಲೂಕು ಚಿಲಕಲನೇರ್ಪು ಹೋಬಳಿ ಬುರುಡುಗುಂಟೆ ಗ್ರಾಮದ ಸರ್ವೆ ನಂಬರ್ 1ರಲ್ಲಿ 39 ಕುಂಟೆ ಪಟೇಲ್ ಜಬ್ಬಾರ್ ಖಾನ್ ಮತ್ತು ಗೌಸ್ ಖಾನ್ ಮತ್ತು ಇದರಲ್ಲಿ ಖರಾಬು 4 ಕುಂಟೆ ಜಮೀನು 1919ರಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಪೊಲೀಸ್ ಠಾಣೆಗೆ ಎಂದು 4 ಕುಂಟೆ ಜಮೀನು ಮಂಜೂರು ಮಾಡಿ ಕಟ್ಟಡವನ್ನು ನಿರ್ಮಾಣ ಮಾಡುತ್ತಾರೆ. ಕಟ್ಟಡದ ಸುತ್ತ 30 ಅಡಿ ಕಾಂಪೌಂಡ್, ದಕ್ಷಿಣಕ್ಕೆ ರಸ್ತೆ, ಪಶ್ಚಿಮಕ್ಕೆ ಸರ್ಕಾರಿ ರಸ್ತೆ. ಇದರಲ್ಲಿ ಏಳು ಜನಕ್ಕೆ ನಿವೇಶನ ರೀತಿ ನಿವೇಶನಗಳನ್ನು ಮಾರಾಟ ಮಾಡಿರುತ್ತಾರೆ. ಅದರಲ್ಲಿ 5 ಅಡಿಗಳು ಖರಾಬು ಮತ್ತು 5 ಅಡಿಗಳು ಪಿಡಬ್ಲ್ಯೂ ರಸ್ತೆಯಲ್ಲಿರುತ್ತದೆ. ಸದರಿ ಜಮೀನಿನಲ್ಲಿ ಉತ್ತರಕ್ಕೆ ಸರ್ವೆ ನಂಬರ್ 1ರಲ್ಲಿ ಕೆರೆ ಜಾಗವನ್ನು ಎಂಟು ಮನೆಗಳಿಗೆ ನೀಡಿದ್ದಾರೆ. ಅದನ್ನು ಪಂಚಾಯತ್ ಅಧಿಕಾರಿಗಳು ಅವರಿಗೆ ಸುಳ್ಳು ದಾಖಲೆ ಮಾಡಿಕೊಟ್ಟ ಪರಿಣಾಮ ಸದರಿ ಜಮೀನು ಭೂಪರಿವರ್ತನೆ ಸಹ ಆಗಿದೆ. ಈ ಬಗ್ಗೆ ಅಂದಿನ ಚಿಂತಾಮಣಿ ತಹಶೀಲ್ದಾರ್ ಅವರು ದೂರು ಸಲ್ಲಿಸಿದ್ದು, ಅವರು ಲಂಚವನ್ನು ತೆಗೆದುಕೊಂಡು ಯಾವುದೇ ಕ್ರಮವನ್ನು ತೆಗೆದುಕೊಂಡಿರುವುದನ್ನು ದೂರಿನಲ್ಲಿ ವಿವರಿಸಿದ್ದಾರೆ. ನೂತನ ತಾಲೂಕು ಆದ ನಂತರ ಚೇಳೂರು ತಹಶೀಲ್ದಾರ್ ಮತ್ತು ರೆವಿನ್ಯೂ ಅಧಿಕಾರಿಗಳು, ಆರ್ಐ ಮತ್ತು ಸರ್ವೆ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದು, ಅವರು ಸಹ ಶಾಮೀಲಾಗಿ ಅವರು ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲವೆಂದು ದೂರು ಸಲ್ಲಿಸಿದ ಪರಿಣಾಮ ಇಂದು ಜಿಲ್ಲಾ ಸರ್ವೆ ಇಲಾಖೆಯ ಸರ್ವೆ ಅಧಿಕಾರಿ ನಾರಾಯಣಸ್ವಾಮಿ, ಆರ್ಐ ಮುನಿರಾಜು, ಸರ್ವೆ ಸೂಪರ್ವೈಸರ್ ಶಿವಪ್ರಸಾದ್, ಭೂಮಾಪಕರಾದ ರವೀಂದ್ರ ರೆಡ್ಡಿ ನೇತೃತ್ವದ ಸರ್ವೆ ನಡೆಸಿದ ತಂಡ ಸದರಿ ಜಮೀನನ್ನು ಕಾರ್ಯಪಾಲಕ ಅಭಿಯಂತರರು, ಸಣ್ಣ ನೀರಾವರಿ ಇಲಾಖೆಯ ಚಿಕ್ಕಬಳ್ಳಾಪುರ ಅವರ ನಿರ್ವಹಣೆ ಮಾಡಲು ಹಸ್ತಾಂತರಿಸಲಾಯಿತು.
ಇದೆಯಲ್ಲ ಒಂದು ಈ ಸರ್ವೆ ನಂಬರ್ 1 ಫಿಕ್ಸ್ ಮಾಡ್ಕೊಂಡ್ರೆ ಕೆರೆ ಮೂಲೆ ಸಿಕ್ತು. ಇವಾಗ ಇಲ್ಲಿಂದ ಒಂದು 5 ಸರ್ವೆ ನಂಬರ್ ಇದೆ, ಇಲ್ಲಿ 5 ಸರ್ವೆ ನಂಬರ್, 5 ಎಲ್ಲ ಕೆರೆನೇ ಆಗ್ಬಿಟ್ಟಿದೆ. ಸರ್ವೆ ನಂಬರ್ 5 ಕೂಡ 5 ಇದೆ. ಇಲ್ಲಿ ಯಾರು ಪೊಸಿಷನ್ ಇಲ್ಲ, ಏನಿಲ್ಲ, ಕೆರೆ ಇದೆ.
ನಿಧಾನ ಬಿಡಿ, ನಿಧಾನ.
ಅದಕ್ಕೋಸ್ಕರ ಆ ಮನೆ ಕಂಪ್ಲೇಂಟ್ಸ್ ಇದನ್ನ ಮಾತ್ರ ನಾವು ಇವಾಗ ಇಲ್ಲಿ ಬೌಂಡ್ರಿ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಸರ್ವೆ ನಂಬರ್ 1ವರೆಗೂ ಕೆರೆ ಬೌಂಡ್ರಿ ಸಿಕ್ಕಿದೆ. ಇನ್ನು ಏನು ಒತ್ತುವರಿ ಇದೆ ಸ್ಕೆಚ್ ಕೊಡ್ತೀವಿ, MI ಅವರು ಹ್ಯಾಂಡ್ ಓವರ್ ಮಾಡ್ತೀವಿ, ಆಮೇಲೆ ನಿಮ್ಮ ಇಷ್ಟ. ಎಷ್ಟೇನಾ ಸರ್? ಸರಿ ನೋಡಿ.
ಪುಸ್ತಕದ
అన్నా ఏం ఒత్తువరి ఉంటే ఇస్తాను నాన్న. దావ వస్తుందో, ఇంకోటి వస్తుందో, చెట్లు వస్తుందో, దావ వస్తుందో, ఏడు పొజిషన్ ఏడు ఉంటే అందరు తీసుకోవడము, అది ఇస్తాం స్కెచ్.
వాళ్ళ రిపోర్ట్ ఇస్తారు ఏంటా ఏం కాదు, ఇస్తారు కదా. ఏముంటే అదే వాళ్ళు మార్కింగ్ చేసిన ప్రకారం స్కెచ్ ఇస్తాము.
స్కెచ్ ಕೊಡ್ತಾರೆ. ಒಂದು ಫೋಟೋಗೆ ಎಲ್ಲ ಬಂದಿದ್ವಿ, ನೋಡಿಸಿದೀವಿ ಅಂತ.
ಫೋಟೋಗೆ.
ಸಾಹೇಬ್ರೆ ಬನ್ನಿ, ನಮ್ಮದೆಲ್ಲ ರೆವಿನ್ಯೂದೆಲ್ಲ MI ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಬಂದಿದ್ದಾರೆ MI ಅವ್ರಿಗೆ, MI ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಅವರು ಸ್ಕೆಚ್ ಕೊಡ್ತೀವಿ, ಏನು ಒತ್ತುವರಿ ಇರೋ ಸ್ಕೆಚ್ಚು, ಆಮೇಲೆ ಅವ್ರು ಹಾಕ್ತಾರೆ.
ಆಮೇಲೆ ಎಲ್ಲ ಜವಾಬ್ದಾರಿ ಅವ್ರದ್ದಿರಪ್ಪ.
ಅವ್ರದ್ದು ಸರ್, ನಮ್ಮದಲ್ಲ.
ಅವ್ರ ಜವಾಬ್ದಾರಿ ತಗೊಂಡು ಇವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕು.
ನಾವು ಬೌಂಡ್ರಿ ಫಿಕ್ಸ್ ಮಾಡಿಕೊಟ್ಟಿದ್ದೀವಿ. ನಮ್ಮ ಡ್ಯೂಟಿ, ನಮ್ಮ RN revenue department duty ಇಷ್ಟೇ. ನಾನು ಸ್ಕೆಚ್ ಕೊಡ್ತೀನಿ, ಬೌಂಡ್ರಿ ನೋಡಿ ಕಂಪ್ಲೇಂಟ್
ಎಲ್ಲ ನೋಡ್ಕೊಂಡಿದ್ದೀರಪ್ಪ. ಮತ್ತೆ ನಾವೇನು ಬರೋಷ್ಟಿಲ್ವಲ್ಲ, ನೀವೇ ಮಾಡ್ಕೊಳ್ತೀರಲ್ಲ ಬೌಂಡ್ರಿ. ಅಲ್ಲ, ಬೌಂಡ್ರಿ ಇವತ್ತೇ ಆಗಿದೆ, ಮಾಡಿಸ್ಬಿಟ್ಟಿದ್ರೆ ಸರ್ ಹೋಗ್ತಾ ಇತ್ತಲ್ಲ.
ಎವಿಕ್ಷನ್ ಇದು ಮಾಡಿಸ್ಬೇಕಲ್ಲ ಸರ್, ಒತ್ತುವರಿ ಇದೆ,
ತಹಸೀಲ್ದಾರ್ ಆರ್ಡರ್ ಮಾಡೋದು.
ಒತ್ತುವರಿ ಇದೆ,
ಒತ್ತುವರಿ ಇದೆ. ಒತ್ತುವರಿ ಇರೋದ್ರಿಂದ ತಹಶೀಲ್ದಾರಿಂದ ಎವಿಕ್ಷನ್ ಆರ್ಡರ್ ಮಾಡಿಸ್ಕೊಂಡು ಅವ್ರ MI ಅವರು ಬಂದು ಅವರ ಹೆಡ್ ಆಫ್ the
ತಹಸೀಲ್ದಾರಿಂದ ಆರ್ಡರ್ ಆಗುತ್ತೆ ಸರ್, ಎವಿಕ್ಷನ್ ಆರ್ಡರ್ ಮಾಡಬೇಕು.
ಎಲ್ಲ ಜವಾಬ್ದಾರಿ ತಗೊಬಂದು ಆಮೇಲೆ ಮಾಡಬೇಕು.
ಡಿಪಾರ್ಟ್ಮೆಂಟ್ ಅವರು ಅವ್ರ ಇದು ಬೌಂಡ್ರಿ ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದು ಅವ್ರ ಕೆಲಸ ಮಾಡ್ಕೋಬೇಕು.
ಸರಿ, ಕಂಪ್ಲೇಂಟ್ದಾರರು ಹೆಸರು ಹೇಳಿ.
ಕಂಪ್ಲೇಂಟ್ದವರು ವೆಂಕಟರಮಣಪ್ಪ ಅಂತ ಬುಡಗುಂಟಿ ಗ್ರಾಮದವರು. ಇಂಥ ಬುಡಗುಂಟಿ ಗ್ರಾಮ ಸರ್ವೆ 346 5ರಲ್ಲಿ ಕೆರೆಯಲ್ಲಿ ಮನೆ ಕಟ್ತಾ ಇದೆ ಅಂತೇಳಿ ಕಂಪ್ಲೇಂಟ್ ಮಾಡಿದ್ರು. ಅದರಂತೆ ತಹಶೀಲ್ದಾರ್ ಅವರ ಆದೇಶದಂತೆ ಇವತ್ತು ತಾಲೂಕು ಸರ್ವೇಯರ್ ಮತ್ತು ನಮ್ಮ ಸೂಪರ್ ಸರ್ವೇಯರ್ ಮತ್ತು ಪಂಚಾಯತಿ PDO ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿ ಜೊತೆ ಇವತ್ತು ಸರ್ವೆ ಮಾಡಿ ಅದೇನು ಒತ್ತುವರಿ ಇದೆಯೋ ಅದನ್ನು ಎಲ್ಲ ಸಮಕ್ಷಮ ಒತ್ತುವರಿಯನ್ನು ಮಾರ್ಕ್ ಮಾಡಿದ್ವಿ. ನೆಕ್ಸ್ಟ್ ಫರ್ದರ್ ಏನಿದೆಯೋ ಇದು ಸಂಬಂಧಪಟ್ಟ MIR department ಬರೋದ್ರಿಂದ ನಾವೇನು ಒತ್ತುವರಿ ಇದೆಯಲ್ಲ ಸ್ಕೆಚ್ ಕೊಡ್ತಾರೆ, ಆ ಪ್ರಕಾರ ಅವ್ರು ಹ್ಯಾಂಡಲ್ ಮಾಡ್ತೀವಿ. ನೆಕ್ಸ್ಟ್ ಅವ್ರು ಏನು ಬೇಕಾದ್ರೆ ಆಕ್ಷನ್ನು ಆ ಪ್ರಕಾರ ತಗೋಬೋದು.
చెరువు అంతా టోటల్ అంతా ఇది కావాలా చెరువు అంతా,
ಒತ್ತುವರಿನಿಗೆ ಟೋಟಲ್ ಒತ್ತುವರಿ ఇది ఒకటే అని మనకు సమస్య అని చెప్పలేదు. ಟೋಟಲ್ ಒತ್ತುವರಿ ಟೋಟಲ್ ಇದೆ, ಬೌಂಡ್ರಿ ಎಲ್ಲ ಇದೆ, ಬೋರ್ಗಳಿದೆ, ಮನೆಗಳಿದೆ, ಎಲ್ಲ ಇದೆ, ಎಲ್ಲ ಕ್ಲಿಯರ್ ಆಗ್ಬೇಕು.
చెరువు అంతా.
ಒಬ್ರಿಗೆ ಮಾತ್ರ ಅನ್ಯಾಯ ಆಗಬಾರ್ದು.
ಒಬ್ರಿಗೆ ఇచ్చేయొద్దు
ನಾನು ಹೇಳೋದು
ಒಬ್ಬರಿಗೆ
అంతా.
ಟೋಟಲ್ ಆಗಿ ಎಲ್ಲರೂ ಕ್ಲಿಯರ್ ಆಗ್ಲಿ ಬಿಡಿ, ಏನಿದ್ರೆ ಅದು ಸಮಸ್ಯೆ.
చెరువు అంతా ఇది కావాలా, చెరువు అంతా ఇది కావాలా
ಅವ್ರು ಕಟ್ಕೊಳ್ಳೋಕ್ಕೆ ಏನು ಸಮಸ್ಯೆ ಇಲ್ಲ, ಕಟ್ಕೊಳ್ಬೋದು. ಯಾವತ್ತಾದ್ರೂ ಇದಾಗ್ಲಿ, ಅವತ್ತೇನಿದ್ರೆ ಈಗ ಕಾನೂನುಬದ್ಧವಾಗಿ ಏನಾದ್ರೂ ಆಗ್ಲಿ. అబ్బాయి నేను చెప్తాను, నేను ఊరికి అక్కర్లేదు తరలా మాటలు చెప్పాలి, ఇంకోటి చెప్పాలి.
అంత కరెక్ట్. ఇప్పుడు ఇప్పుడు
ఏముంటుందో టోటల్ గా నువ్వు ఏం చేసిండవు దానికి అందరూ బద్దులే.
టోటల్ అంత సరే,
సరే, అర్థమై టోటల్ గా అన్ని ఒక అన్ని పోవాల. నీకు అర్థమవుతుందా? ఒకటి పోయేది ఒకటి ఉండేది ఉండకూడదు.
అన్ని పోయేది
ఉండే టోటల్ మా వాళ్ళది మీ వాళ్ళది అనే పని లేదు.
ఎవరిదిలే ఒత్తువరి ఎవరు చేస్తాం మా
యాವ್ದುందా మరపల్ దాని నుంచి బట్టి టోటల్ గా టోటల్ గా పోనీ వాళ్ళ వరకు ఆయన వరకు వాళ్ళు పని చేసేదానికి తొందర చేసేది ఇంకోటి వద్దు. వాళ్ళు చేసుకొని వాళ్ళు చెప్తా ఉండేది ఏముంటుందో అది చెయ్యి. ఇప్పుడు ఎంఐకి చేసిండారు, ఎంఏ వాళ్ళు వస్తారు, దాని బతుకు ఏముంటుందో అది కానీ అందుకే నేను చెప్తా ఉండేది.
అంతే. అంతే, కరెక్ట్ గా ఉంది.
ఎంత చెప్పుకొని ఒకటే.
ఎంత కరెక్ట్?
అంతే కదా?
కరెక్ట్ గా ఉంది.
సరే.
ఈ మరో ఇంకా పట్టి ఆ మరో.
ఓకే.
అంతే.
రౌండ్ వచ్చేసి తెలిసిపోతుంది.
అంతే, ఇంకేముంది దాంట్లో?
ఏమొస్తుంది?
ఇప్పుడు రెవెన్యూ వాళ్ళకి సంబంధం లే. రెవెన్యూ వారు ఎంఐ వాళ్ళకి ఇచ్చేసిండారు. ఎంఐ వాళ్ళు
ಉಂಟೆ ವೆಂಕಟರಮಣಪ್ಪ ಅಂತ. ಕೆರೆ ನಮ್ಮದು ಸರ್ವೆ ನಂಬರ್ 345 ಒತ್ತುವರಿ ಮಾಡ್ಕೊಂಡಿದ್ರು. ಅದಕ್ಕೆ ನಾನು ಇದು ತಹಸೀಲ್ದಾರ್ಗೆ, ಮೈನರ್ ಇರಿಗೇಷನ್ ಅವ್ರಿಗೆ, ಕೃಷ್ಣ ಬೈರೇಗೌಡ್ರಿಗೆ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದರು. ಅವ್ರು ಬಂದು ಇವತ್ತು ಸರ್ವೆ ಮಾಡಿದ್ದಾರೆ. ಅದೇನಿದ್ರು ಅದು ಮಾಡಲಿ.
ಈಗ ಸರ್ವೆ ಏನು ಕರೆಕ್ಟಾಗಿ ಮಾಡಿದ್ದಾರೆ ಹೆಂಗೆ ಈಗ?
ಕರೆಕ್ಟಾಗಿ ಮಾಡಿದ್ದಾರೆ. ಮೈನರ್ ಇರಿಗೇಷನ್ ಅವ್ರಿಗೆ ಒಪ್ಪಿಸಿದ್ದಾರೆ. ಅವ್ರು ಬಂದು ಇದು ಮಾಡ್ತಾರೆ. ಅದು ಇದ್ರ ಪ್ರಕಾರ ಆಗಲಿ. ಸರ್ವೆ ಮಾಡಿದ್ರಲ್ಲ, ಸರ್ವೆ ಪ್ರಕಾರ ಅದು ಸರ್ವೆ ಮಾಡಲಿ. ಇವರು ಈಗ PDO ಅವರು ಸರ್ವೆ, ತಾಲೂಕು ಸರ್ವೆ ಅವರು ಬಂದು ಇದು ಮಾಡಿ ಇಷ್ಟಿಗೆ ಇದು ಮಾಡಿದ್ದಾರೆ. ಮತ್ತು ಈ ತಾಲೂಕು ಇವರು ಮೈನರ್ ಇರಿಗೇಷನ್ ಅವರು ಬಂದು ಇದು ಮಾಡ್ತಾರೆ.
ಯಾವಾಗ ಬರ್ತಾರೆ ಮತ್ತೆ?
ಅದು ನೀವು ಹೋಗಿ ಅವರು ಡಿಸ್ಪಾಚ್ ಮಾಡಿ ಅವರು ಇಂಜಿನಿಯರ್ನ ಇದು ಮಾಡಿ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇದು ಸುಮಾರು ಬಾರಿ ಸರ್ವೆ ಆಗಿ ಹೌದಾ?
ಇದೇ ಫಸ್ಟು ಸರ್ವೆ ಆಗಲಿ. ನಾನು ಇದನ್ನು ಇದಕ್ಕೆ ಸರ್ವೆ ಮಾಡಿಸೋವರೆಗೂ ನಾನು ಬಿಡಲ್ಲ.
ಅದೇ ಕೆರೆ ಜಾಗ ನೀವು ಬಿಟ್ಕೊಳಲ್ಲ?
ಕೆರೆ ಜಾಗ ಅವ್ರು ಕಟ್ಕೊಂಡಿರೋ ಅವ್ರ ಜಾಗ, ಅವ್ರು ನಮ್ಮ ಮಾತಾಡಲ್ಲ, ಅವ್ರ ಸಂಬಂಧ.
ಈಗ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ನಿಮ್ಮ?
ಯಾರು ಇದು ಮಾಡ್ಕೊಂಡಿದ್ದಾರೆ ಅದನ್ನು ಬಿಟ್ಕೊಳ್ಳಿ. ಅವಳೆ ತಹಸೀಲ್ದಾರು ಅವರು ಇದ್ದಾರೆ.
ಎಷ್ಟು ಮನೆಗಳಿದೆ?
ಇದು ಸರ್ವೆ ನಂಬರ್ 1, ಪಟೇಲ್ ಜಬ್ಬಾರ್ ಖಾನು, ಗೌಸ್ ಖಾನು ಅಂತ, ಬಿ ಖರಾಬ್. ಅದು ಕನ್ವರ್ಷನ್ ಮಾಡೋಕ್ಕೆ ಬರಲ್ಲ, ಅದು ಮಾಡಿದ್ದಾರೆ. ಅದನ್ನು ಕಾಪಿ ತಗೊಂಡಿದ್ದೀನಿ. ಅದು ಇಲ್ಲ ಸರ್, ಕನ್ವರ್ಷನ್ ಆಗಿಲ್ಲ, ಕಾಪಿ ಇಲ್ಲ ಇಲ್ಲ. ಮತ್ತು ನಾನು ಅದನ್ನು ಇದು ಮಾಡ್ತಾಯಿದ್ದೀನಿ. ಇವರು ತಾಲೂಕು ಸರ್ವೇರು ಕನ್ವರ್ಷನ್ ಆಗಿದೆ ಅಂತಾರೆ. ನಾನು ಕಾಪಿ ತಗೊಂಡಿದ್ದೀನಿ, ಕನ್ವರ್ಷನ್ ಆಗಿಲ್ಲ ಅದು.
ಆ ಕೆರೆಗೆ ಸೇರುತ್ತಾ ಅದು?
ಅದು ಕೆರೆಗೆ ಸೇರೋಲ್ಲ. ಸರ್ವೆ ನಂಬರ್ 1, 39 ಕುಂಟೆ. 1919ರಲ್ಲಿ ಬ್ರಿಟಿಷವರು ಪೊಲೀಸ್ ಸ್ಟೇಷನ್ಗೆ ಬರ್ಕೊಟ್ಟಿದ್ದಾರೆ 4 ಕುಂಟೆ ಅಂತ ಬಿ ಖರಾಬು. ಆ ಬಿ ಖರಾಬ್ನಲ್ಲಿ ಎಂಟು ಅಂಗಡಿಗಳು ಮಾರಿದ್ದಾರೆ, ಏಳು. ಅದು ಅವರು ಸತ ಇವರು ಗೌಸ್ ಖಾನು, ಪಟೇಲ್ ಜಬ್ಬಾರ್ ಖಾನು. ಅದನ್ನು ತೆರವುಗೊಳಿಸ್ಬೇಕು ಅಂತ ನಾನು ಇದು ಮಾಡಿದ್ದೀನಿ.
ಈಗ ಸರ್ವೆ ಆಗಿದ್ದು ಅವ್ರದ್ದು, ಕೆರೆದು ಈಗ ಆಗಿದ್ದು?
ಕೆಳದೀಗ ಆಗಿರೋದು. ಮತ್ತೆ ಸರ್ವೆ ಆದದ್ದು ಅದು ನಿನ್ನೆ ಶನಿವಾರ ಹೋಗಿ ಕೃಷ್ಣ ಬೈರೆ ಅವ್ರು ಕೊಟ್ಟಿದ್ದೀನಿ. ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗೆ ಇನ್ಫಾರ್ಮ್ ಮಾಡ್ತೀವಿ ಅಂತಾರೆ. ಡಿಜಿಟಲ್ ಪ್ರಕಾರ ಅದನ್ನು ಸರ್ವೆ ಮಾಡಿಸ್ತೀನಿ. ಅದು ಆವಾಗ ಇದು ಆಗುತ್ತೆ.
ಈಗ ಸದ್ಯಕ್ಕೆ ಕೆರೆದಾಗಿರೋದು.
ಕೆರೆದಾಗಿರೋದು.